ಹಲೋ, ಹೇಳಿ ಮಂಜ. ಹಾ, ಹೌದಾ? ಕಾಂಗ್ರೆಸ್ಲಿ? ಹಾ ಹಾ, ಇಷ್ಟು ಹೇಳಿದಲ್ಲ, ಇನ್ ಚಿಂತೆ ಮಾಡೋದು ಬಿಟ್ಟು ನೀ ಆರಾಮಿದ್ದು ಬಿಡು ದೋಸ್ತ. ನಿಂಗೆ ಗೊತ್ತಲ್ಲ, ನಾ ಒಮ್ಮೆ ಜವಾಬ್ದಾರಿ ತೊಗೊಂಡೆ ಅಂದ್ರೆ ಅದು ಎಂಡಿಗೆ ಹಚ್ಚು ಮಟ್ಟ ನಂಗೆ ಸಮಾಧಾನ ಇರಂಗಿಲ್ಲ. ಹಾ, ನೀ ತಲೆ ಕೆಡ್ಸ್ಕೊಬೇಡ ಏನ ದೋಸ್ತ. ನನಗ ಒಂದ್ ಸ್ವಲ್ಪ ಏನೋ ಒಂದ್ ಬೇರೆ ಕೆಲಸ ಬಂದೈತಿ, ಅಲ್ಲೇ ಸಂಜೆ ಮುಂದೆ ಆಟ ಕಡೆ ಭೇಟಾಗಂತು ಇಲ್ಲ.
ಆ ಖುಷಿ ಪಟ್ಟೆ ನಾನು. ನಿಜ ಹೇಳ್ಬೇಕಂದ್ರ ಆಗತ್ತೆ ಇಲ್ಲ ಅಂತ ಅನ್ಕೊಂಡ್ ತಿಳ್ಕೊಂಡಿದ್ದೆ ನಾನು ನಿನ್ ಬಗ್ಗೆ.
ಏಪ್ಪ, ನನಗೂ ಹಂಗಾಗಿತ್ತು ಮರಯ. ಆದ್ರ ಇಷ್ಟ ಆಗಕ್ಕ ಬಾಳ ಕಷ್ಟಪಟ್ಟೆ ನಾನು.
ಹೌದಾ?
ಏನು ಗೆಳೆಯ, ಎಷ್ಟು ಖುಷಿ ಆಗಲಿ ಇವತ್ತ?
ಖುಷಿ ಆಗ್ಲಿಲ್ಲ ಅಂದ್ರೆ ಹೆಂಗು? ನಮ್ ಗೆಳೆಯನ್ ಮದುವೆ ಆಗೋದೈತಿ.
ಹೌದಾ ಗೆಳೆಯ, ಕಾಂಗ್ರೆಸ್ ಪಾ. ಡೇಟ್ ಯಾವ ಫಿಕ್ಸ್ ಮಾಡಿ?
ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ನಾ ಹೋಗಿ ನೋಡ್ಕೊಂಡ್ ಬಂದೇನಿ. ನನಗ್ ಮಾತ್ರ ಹುಡುಗಿ ಸಖತ್ ಇಷ್ಟ ಆಗ್ಯಾಳ. ಹುಡುಗಿಗೂ ನಾ ಇಷ್ಟ ಆಗೇನಂತ ಬ್ರೋಕರ್ ಹೇಳಿದ.
ಮದ್ವಿಗೆ ಕರೀದ್ ಮರ್ತಿಗಿದ್ದಿಪ್ಪ ಮತ್ತ.
ಗೆಳೆಯರ್ನ ಬಿಟ್ಟು ಮದುವೆ ಆಗಾಕತ್ತೇನೆ, ಕರೆದ ಕರಿತೇನೆ.
ಮರಿಬೇಡ ಮತ್ತ. ಏನ ಬರ್ಲ್ಯಾನ, ಕೆಲಸ ಐತ್ ನನಗ. ಏನ?
ಹಲೋ ಹಲೋ, ಫೋನ್ ರಿಸೀವ್ ಮಾಡ್ತಾನ, ಕೊರ ಕೊರ ಆವಾಜ್ ಬರ್ತೈತಿ. ಇಲ್ಲ ಅಂದ್ರೆ ಫೋನ ರಿಸೀವ್ ಮಾಡೋದಿಲ್ಲ. ಎಲ್ಲಿ ಹೋದ್ ನಿಮ್ಮ ಲೆಕ್ಕ ಹರಿವಲ್ದು. ಏ ಆನಂದೆ, ತಡಿ ಬಂತರಿ. ಆ ರಾಜ ನೋಡಿದೇನೆ?
ಇಲ್ಲ ಬಿಡ್ರಿ.
ರಾಜ ಬೆಟ್ಟಾಗಿಲ್ಲ?
ಭಾಳ ದಿನ ಆತ್ ಭೇಟಿ ಆಗಿಲ್ರಿ ಒಟ್ಟ. ಯಾಕ ಈಗ?
ಅವ ಫೋನ್ ಮಾಡ್ತೇನೆ, ಫೋನ್ ರಿಸೀವ್ ಮಾಡವಲ್ಲ. ರಿಸೀವ್ ಮಾಡಿದ್ರು ಕೊರ ಕೊರ ಸೌಂಡ್ ಬರ್ತೈತಿ. ಒಟ್ಟ ಸಿಕ್ಕೇ ಇಲ್ಲ ನಿನಗೆ?
ಒಟ್ಟ ಸಿಕ್ಕಿಲ್ರಿ.
ಅವ ಮಾಡ್ಬೇಕಾಗೈತೆ ಅವನು.
ಅಂಥದ್ದು ಏನ್ ಮಾಡ್ಯಾನ್ರಿ ಅವ ನಿಮ್ಗೆ?
ಮಾಡೋಣ ಮಾಡೋಣ, ಬರೋಬ್ಬರಿ ಮಾಡ್ಬೇಕಾಗೈತೆ ಅವನ. ನಿನಗೆ ಅಕಸ್ಮಾತ್ ಸಿಕ್ನಂದ್ರೆ ಫೋನ್ ಮಾಡ, ಕಡೆಗೆ ಒಂದು ಮಿಸ್ ಕಾಲ್ ಕೊಡು.
ಆಯ್ತು ಆಯ್ತು, ಅವಶ್ಯವಾಗಿ.
ಅವನ್ನ ಬಿಡುದಿಲ್ಲ ಅವನ.
ಅವಶ್ಯವಾಗಿ ಮಾಡ್ತೇನ್ರಿ.
ಏನ್ ಮಾಡತ್ತೀವ? ರಾಜ ನೋಡಿದ್ರೆ ರಾಜ ಬೇಟೆಗಿದ್ದಾನೆ?
ಇಲ್ಲ, ಅವತ್ತು ನಾನು ನೀನು ಕೂಡಿ ಏನ ಭೇಟಿಯಾಗಿದ್ವಲ್ಲ, ಅದಲ್ಲ ಅಷ್ಟು ಹೊಲ ಭೇಟಿಯಾಗಿಲ್ಲ ಅವ.
ಹಾ, ಹುಡುಕ್ಬೇಕಾಗೈತೆ ಅವನ.
ಯಾಕ ಇಷ್ಟ್ಯಾಕ ಟೆನ್ಷನ್ ಯಾಕೆ ಬಂದಿ ನೀನು?
ಏ ಮಾಡಂತಡಿ, ನಿನಗ ಸುದ್ದಿ ಗೊತ್ತಿಲ್ಲ, ಮಾಡೋಣ ಒಂದ್ ಘನತಾರಿ ಕೆಲಸ. ಅವ್ನು ಬರೋಬ್ಬರಿ ಮಾಡ್ಬೇಕಾಗೈತಿ. ನಿನಗೆ ಅಕಸ್ಮಾತ್ ಎಲ್ಲಾರು ಬೆಟ್ಟ ಆಗ್ಲಿ ಅಥವಾ ನಿನಗೆ ಏನಾರ ಅವನ ಬಗ್ಗೆ ಸುದ್ದಿ ಗೊತ್ತಾತ ನನಗೊಂದು ಫೋನ್ ಮಾಡು, ಕಡೆಗೆ ಒಂದು ಮಿಸ್ ಕಾಲ್ ಕೊಡು.
ಎಸ್, ಆಯ್ತು ಆಯ್ತು ಆಯ್ತು.
ಅವ್ನ್ ಬರೋಬ್ಬರಿ ಮದುವೆ ಮಾಡ್ಬೇಕಾಗೈತಿ. ನೀನೆ ಏ ನಾ ಹೇಳ್ತೀನಿ, ದೊಡ್ಡ ಸುದ್ದಿ ಐತೆ, ಅವ್ನು ಬಾಳ ತಲೆ ಕೆಡ್ಸನ.
ಏನಂತ ಏನು ಇಷ್ಟ ಅವಾಗ ಹೇಳ್ತಿಲ್ಲ ನೀ?
ನಾ ಹೇಳ್ತೀನಿ, ಫೋನ್ ಮಾಡಿ ನೀನೆ ಬರ್ಲೆ.
ಸರಿ, ಓಕೆ, ಎಸ್.
ಏ ಎಲ್ಲಿದಿಲ್ಲ, ನಿಮ್ಮ ಅಂಗಡಿಗೆ ಹೋಗಿದ್ದೆ ನಾನು.
ಯಾಕ?
ಯಾ ಕೆಲ್ಸ ಇತ್ತು ಮಾವ, ರಾಜ ಸಿಕ್ಕಿದ್ದಾನೆ?
ಇಲ್ಲ ಬಿಡು, ಒಂದ್ ವಾರ ಆತ್ ಸಿಕ್ಕೇ ಇಲ್ಲ, ನನ್ ಭೇಟಿನೂ ಆಗಿಲ್ಲ. ಯಾಕ, ಏನ್ ಸಮಸ್ಯೆ ಆಗೈತಿ?
ನಿನಗೂ ಬೆಟ್ಟಾಗಿಲ್ಲ?
ಇಲ್ಲ.
ಆಗೈತಿ ಬಾಪ, ಒಂದ್ ಸಮಸ್ಯೆ ಆಗೈತಿ.
ಏನ್ ಸಮಸ್ಯೆ ಆಗೈತಿ?
ಇಲ್ಲ, ಅವ್ನು ಸಿಕ್ಕಾಗ ಮಾಡ್ತೇನೆ ಅಂದ್ರೆ ತಲಿ ಭಾಳ ಕಿರಣ್ ಆಗತೈತಿ. ಅವ ಹೆಂಗಾರ ಮಾಡಿ ಅವ್ನ ಹುಡುಕ್ಬೇಕಲ್ಲ, ನನ್ನ ಕೈಗೆ ಸಿಗ್ಬೇಕಾಗೈತೆ ಅವ.
ಗೆಳೆಯ, ನಿಂಗೊಂದು ಪ್ಲಾನ್ ಹೇಳ್ಕೊಡ್ತೇನೆ. ಅವನಾಗ್ಲೇ ಬಂದು ನಿನ್ನ ಕಡೆ ಸಿಗ್ಬೇಕು, ಆ ಟೈಪ್ ಪ್ಲಾನ್ ಹೇಳ್ಕೊಡ್ತೀನಿ, ತಲೆ ಕೆಡ್ಸ್ಕೊಳ್ಕೋಬೇಡ.
ಓಕೆ.
ನಮ್ಮ ಹುಡುಗರೊಳಗೆ ಏನೈತಲ್ಲ, ಯಾರ್ದಾರ ಒಬ್ರು ಬರ್ತಡೇ ಐತೆ ಅಂತ ಹೇಳ್ಕೊಂಡು ಒಂದು ಮೆಸೇಜ್ ಹಾಕೋಣ.
ಹಾ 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 ಗುಡ್ ಐಡಿಯಾ ದೋಸ್ತ.
ಅವ ಏನ್ ಮಾಡ್ತಾನೆ ಹೇಳ, ಆಗ ತಾನಾಗ್ಲೇ ತಾನ ಬಂದು ನಿನ್ನ ಕೈಲಿ ಸಿಕ್ಕಾಕೊಂತಾನ.
ಸರಳ ಬರ್ತಾನ.
ಹಾ,
ಹೌದು ಹೌದು. ಏ ಹಂಗಾರೆ ಯಾರ್ದಾರ ಬರ್ತಡೆ ಯಾಕೆ ಮಾಡೋನು, ನಿಂದ ಮಾಡಿಬಿಡು ತಗೋ.
ಅಲೇ ಲೇ ಲೇ ಮಗನ, ಏನ ನಿನ್ನ ಸಮಸ್ಯೆ ಐತೆ ಅಂತೇಳಿ ನಾನೊಂದು ಐಡಿಯಾ ಕೊಟ್ರೆ ನೀ ನನ್ನ ಜೇಬಿಗೆ ಒಂದು 6-7 ಸಾವಿರ ರೂಪಾಯಿ ಕತ್ರಿ ಹಾಕು ವಿಚಾರ ಇಟ್ಟಿಯಲ್ಲ.
ಹಾ ನೀ ಹಂಗ ವಿಚಾರ ಮಾಡಕತ್ತೇನೆ ದೋಸ್ತ. ರೊಕ್ಕ ಚಿಂತೆ ಮಾಡಬೇಡ, 5-6 ಸಾವಿರ ಅಲ್ಲ, 7-8 ಓಲೆ ನಾ ಮಾಡ್ತೀನಿ. ಅವ ಬೇಕಾಗೈತೆ ನನಗೆ, ಅವ ಸಿಗ್ಬೇಕ. ಏನೇ ನೀನ್ ಬರ್ತಡೆ ಮಾಡ್ಬಿಡು ನೀನು.
ಹಂಗೆ ಮಾಡೋಣ ಹಂಗ್ರ.
ಇವತ್ತ ಮಾಡ್ಬಿಡಂತು.
ನೈಟ್ ಇಟ್ಕೊಂಬಿಡೋಣ ಇವತ್ತ.
ನೈಟ್ ಇಟ್ಕೊಂಡ್ಬಿಡು, ಸುದ್ದಿ ಹಬ್ಬಿಸ್ಬಿಡು ಇವತ್ತ.
ಹಾಂ, ಹಂಗಂದ್ರ ಹಂಗಾರ ಬಕ್ರಾ ಸಿಗ್ತೈತೆ ಹಂಗಾರೆ ಇವತ್ತು.
ಬರೋಬ್ಬರಿ ಸಿಗ್ಬೇಕವ. ಐಡಿಯಾ ಹಾಕಿ ಬಿಡು ಇವತ್ತು, ಹೇಳೇ ಬಿಡ.
ಹಾಂ, ಆತು, ಅಷ್ಟ ಮಾಡೋಣ ಹಂಗ.
ಓಕೆ.
ಹಾಂ
ಏನ್ ಟೈಮ್ ಇಷ್ಟಿತ್ತಾದ್ರೂ ಯಾರು ಬರೋಲ್ರಲ್ಲ, ಬರ್ತಾರ ಇಲ್ಲಿ ಮತ್ತೆ?
ಗೆಳೆಯ, ನಮ್ಮ ಗೆಳೆಯರವ್ರ ಅವ್ರು ಬಿಟ್ಟಿ ಪಾರ್ಟಿ ಅಂದ್ರೆ ಬಿಡ್ತಾರನ, ಬಂದ ಬರ್ತಾರ, ತಲೆ ಕೆಡ್ಸ್ಕೊಳಕ್ ನೀನು.
ಹಾ, ಅದು ಖರೆ.
ಏ ಲೇ ಗೆಳೆಯ, ಹ್ಯಾಪಿ ಬರ್ತ್ಡೇ ಜೋರ್ ಅಂತಲ್ಲ.
ಗೆಳೆಯ, ಹ್ಯಾಪಿ ಬರ್ತಡೇ ಜೋರತ್ತಲ್ಲ.
ಹ್ಯಾಪಿ ಬರ್ತ್ಡೇ ಹೋ ಗೆಳೆಯ.
ಹ್ಯಾಪಿ ಬರ್ತಡೇ ಶಿವ ಗೆಳೆಯ.
ಬರ್ರಿ ಬರ್ರಿ ಬರ್ರಿ, ಕುಂಡ್ರಿ ಬರ್ರಿ.
ಅಲ್ಲೋ, ಮೂರನೇ ತಿಂಗಳದಾಗ ಬರ್ತಡೇ ಇತ್ತು, ಇದೇನಿದೆ ಇವತ್ತ ಬರ್ತಡೇ ಪಾರ್ಟಿ ಅಂತ ಹೇಳಕ್ ಕುಂತಿ?
ಅದೇ ಸಾಲ್ಯಾಂದ ಕರೆಕ್ಟ್ ಬರ್ತಡೇ ಅಂದ್ರೆ ಇವತ್ತ ನಂದು.
ಹಾ, ಹೌದಾ?
ಹಾಂ
ಸುಮ್ಮನೆ ಇರಲಿ, ಯಾವ ಬರ್ತಡೆ ಯಾವಾಗಿದ್ರೇನು, ಒಟ್ಟು ಪಾರ್ಟಿ ಕೊಡ್ತಾನಿಲ್ಲ, ಮಜಾ ಮಾಡಿಬಿಡೋಣ ಅಷ್ಟೇ. ಹೌದಿಲ್ಲ?
ಗೆಳೆಯ, ಅವ ನೀ ಇಲ್ಲಿದ್ದೆ ಅಂದ್ರೆ ಬರಂಗಿಲ್ಲ.
ಹ್ಮ್ ಓ
ಒಂದು ಐಡಿಯಾ ಮಾಡ, ನೀ ಮರಿಗೆ ನಿಂಡ್ರ, ಅವ ಬಂದಂದ್ರೆ ನಾನು ನಿನಗೊಂದು ಮಿಸ್ ಕಾಲ್ ಕೊಡ್ತೀನಿ, ಪಟ್ನ ಬಂದ್ಬಿಡ.
ಎಸ್, ಯಾ ಬರೋಬರಿ.
ಮಾಡ್ತೈತಿ, ಮಸ್ತ್ ಮಜಾ ಮಾಡ್ಬಿಡ್ತೀನಿ ಇವತ್ತ. ನೀನು ವಿಜಯ ಇದ್ನಂದ್ರ ಮರಿಗೆ ನಿಂತು ನೋಡಿ ಆಮೇಲೆ ಒಳಗೆ ಹೋಗ್ತೇನೆ. ಇಲ್ಲ, ಮಜಾ ಮಾಡ್ತೇನಿ ದೋಸ್ತ. ನಾನು ಬಂದು ನಂಗೂ ಸುದ್ದಿ ಮುಟ್ಟೈತಿ. ಭಾರಿ ಆತ್ ಬಿಡಪ್ಪ, ಹ್ಯಾಪಿ ಬರ್ತ್ಡೇ ಗೆಳೆಯ.
Thanks ಹೋಗ, thanks ಹೋಗ
ಏನು ಟೇಬಲ್ ಇನ್ನೂ ಖಾಲಿ ಐತಲ್ಲ?
ಗೆಳೆಯ. ಈ ಪಾರ್ಟಿಗೆ ನೀನೇ ಚೀಫ್ ಗೆಸ್ಟ್.
ಹೌದಾ? ಹಾಂ
ಈಗ ಕೇಕ್ ತರಿಸ್ತೇನೆ ಫಸ್ಟ್, ಕೇಕ್ ಕಟ್ ಮಾಡೋಣ.
ಹಾಂ ಹಾಂ
ಆಮೇಲೆ ಏನೈತಲ್ಲ ಗುಂಡು ತುಂಡು ಎಲ್ಲ ಏನೈತಲ್ಲ ನೋಡಿ ಹೆಂಗೆ ಬರ್ತಾವ ನೋಡ್ತೀರ ಹಂಗ.
ಹ್ಞೂ Thanks ಹೋಗಳ. ಏನು ಪಾರ್ಟಿ ಹಿಂಗೆ ಮಾಡೋದು ಮಾತ್ರ.
ನೀನು ಬಂದ್ಯಾ? ಮತ್ತೆ ನಿನ್ನ ಎಲ್ಲೆಲ್ಲಿ ಹುಡುಕ್ಬೇಕು ಅಂತಾನೆ ಇವತ್ತು ಸಿಕ್ಕಿ ಮಗನೇ, ಇವತ್ತು ಬಿಡುದಿಲ್ಲ ನಿನ್ನೆ.
ದೋಸ್ತ ದೋಸ್ತ ಕುರ್ಚಿ ಇಲ್ಲ ನಡೆದಿದ್ರಾಗ ನಂದೇನು ತಪ್ಪಿಲ್ಲ, ನಿಮ್ಗೆಲ್ಲ ತಿಳಿಸಿ ಕುಂದ್ರು.
ನಿಂದೇ ತಪ್ಪಿಲ್ಲ ಅಂತಿದಿ, ಕುಂದ್ರುದಲ್ಲ ಇಡೀ ಜೀವನಾನ ಸಗಣಿ ತಿನ್ನಿ ನಮ್ಮದೇ.
ಕುಂದ್ರು ಕುಂದ್ರು ಕುಂದ್ರ ಸಮಾಧಾನ.
ಏ ದುರ್ಸಾನ್ ತಗೋತೀವಿ,
ಲೇ ಏನ್ ನಡಾಕತ್ತೈತ್ಲೇ ಇಲ್ಲಿ?
ಎಲ್ಲಾ ತಿಳಿತೈತಿ, ಸ್ವಲ್ಪ ತಡ್ಕೋ. ಏನೇ
ದೋಸ್ತ, ನನ್ಗ ಮಾತು ಕೇಳ, ನಂದೇನ್ ತಪ್ಪಿಲ್ಲ ಇದ್ರಾಗ.
ಏನ್ ಕೇಳಬೇಕು? ಅಲ್ಲಿ ಎಲ್ಲ ಸಗಣಿ ತಿನ್ಸಕ್ ಕುಂತಿದಿ, ತಪ್ಪಿಲ್ಲ ಅಂತ ಹೇಳ್ತಿದಿ.
ಇಲ್ಲ ಇಲ್ಲ ಗೆಳೆಯ.
ಅಲ್ಲಿ ಏನ್ ಹೇಳಾಗುತ್ತೆ ಹೋಗ ಇಲ್ಲಿ?
ಏ ಅರ್ಧ ಮರ್ಧ ಇದು ಗೊತ್ತೈತೆ ಹೇಳಿಪ್ಪ. ಅವ್ರು ಹೇಳಕ್ ಕುಂತಿಲ್ಲ, ಎಲ್ಲ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳಿ. ತಡಿ ಒಂದು ನಿಮಿಷ.
ರಾಜ, ನಿನಗೆ ಬಿಡುದಿಲ್ಲ ಇವತ್ತು. ಮುಗಿದ ಕತಿ ನಿಂದು. ನಿನ್ನ ಸಾಯ ಹೊಡಿತೀನಿ ಇವತ್ತು.
ಓ ಮಾರ್ರೆ, ಒಳ್ಳ ಒಳ್ಳ ಎತ್ತಿಲ್ಲ ಬೇಡ, ನಾ ತಿಳಿಸಿ ಹೇಳ್ತೇನೆ ಅಂದಿನಿ ಇಲ್ಲ ನಿನಗೆ.
ಏ, ಅಲ್ಲ ನಿನ್ನನೇ ಒಂದು ಹತ್ತು ಎಂತ ತಿಳ್ಕೊಂಡಿದ್ದೆ?
ಲೇ, ಇದು ನೀವೇನಂತ ಕರೆಕ್ಟ್ ಹೇಳಿಲ್ಲ ಅಂತಂದ್ರೆ ಮೂರು ಮಂದಿ ಕೂಡ ನಿಮ್ಮನ್ನಿಬ್ಬರನ್ನ ಸಾಯ್ ಹೊಡಿತೀವಿ.
ದೋಸ್ತ, ನಾ ತಿಳಿಸಿ ಹೇಳ್ತೀನಿ.
ಏನ್ ತಿಳಿಸಿರ್ತೀನಿ?
ಹೇಳ್ತೇನೆ ತಡಿ, ಎಲ್ಲಾರ್ಗು ತಿಳಿಸಿ ಹೇಳ್ತೀನಿ. ಸಮಾಧಾನ ಯಾರು ಒಂದಿಟ್ಟು ನೀವು ಮಾತಾಡಕ ಬಿಡೋಲ್ರಲ್ಲ ನನ್ಗೆ ಯಾರು.
ಬರೇ ತಿಳಿಸಿ ತಿಳಿಸಿ.
ಕೇಳ, ನಾ ಹೇಳ್ತೇನೆ ತಡಿ. ಎಲ್ಲಾರು ಸಾಯಂತಿರ್ರಿ, ನಂಗೆ ಒಂದ್ 5 ನಿಮಿಷ ಮಾತಾಡಕ್ಕೆ ಟೈಮ್ ಕೊಟ್ರೆ ನಾ ಎಲ್ಲ ತಿಳಿಸಿ ಹೇಳ್ಬಿಡ್ತೀನಿ.
ಹೇಳ.
ಅವತ್ತ ಸ್ವಲ್ಪ ದಿನದಿಂದ ಇವ್ರ ಅಂಗಡಿಗೆ ಹೋಗಿದ್ದಪ್ಪ ನಾನು. ಅವ್ರ ಅಂಗಡಿಗೆ ಹೋದಾಗ ಇವು ಒಂದ್ ನಾವ್ ನಾಲ್ಕು ಆರ್ಡರ್ ಅದಪ್ಪ ಅಂಗಡಿ, ಕೊಟ್ಟವನ ಬಂದ್ಬಿಡ್ತೀನಿ, ಒಂದ್ ಅರ್ಧ ತಾಸು ಕುಂದ್ರ ಅಂತ ಹೇಳಿದ.
ಹೇಳು. ಮುಗಿಸೋಗಿಲ್ಲ ತಪ್ಪಾತ.
ಹೇಳಪ್ಪ, ಹೇಳಕ್ ಬಿಡು ಒಂದಿಟ.
ಹಾ, ಹೇಳಿ ಹೇಳ.
ಹೋಗ್ ಕುಂತ್ನ, ಕುಂತ ಇವ್ ಹೋದಪ್ಪ. ಹೋಗಿ 2 ನಿಮಿಷಕ್ಕ ಒಂದಿಬ್ರು ಬಂದ್ರಪ್ಪ. ಅವತ್ತೇನಾತಂದ್ರಲ್ಲಿ.
ಅನ್ನಾರ.
ಹೇಳ್ರಿ.
ಇದು ವಿಜಯ್ ಹೋಲ್ಸೇಲ್ ಅನ್ರಿ ಇದು?
ಹೌದ್, ಬರ್ರಿ, ಒಳ ಬರ್ರಿ.
ನಮಸ್ಕಾರ ರೀ. ಇಲ್ರಿ, ಊರಾಗ ಅಂಗಡಿ ಹೊಸ್ದಾಗಿ ಅಂಗಡಿ ಚಲೋ ಮಾಡಾತಿದ್ವಿ ರೀ. ಆ ಮಾರ್ಕೆಟ್ನಾಗ ವಿಚಾರಿಸಿದ್ವಿ, ಇಲ್ಲಿ ವಿಜಯ್ ಹೋಲ್ಸೇಲ್ ಅಂದ್ರಿ.
ಹ್ಞೂ,
ಅದಕ್ಕೆ ಒಂದ್ ಸ್ವಲ್ಪ ನಿಮ್ ಕಡೆನ ಬಂದೀವ್ರಿ.
ಹೌದನ್ರಿ? ನಾ ವಿಜಯ್ ಅಲ್ರಿ, ನಾ ಅವ್ರ ಗೆಳೆಯ. ಅವ ಇಲ್ಲೇ ಮಾಲ್ ಡೆಲಿವರಿ ಕೊಡದ ಅಂತೇಳಿ ಇಲ್ಲೇ ಮಾರ್ಕೆಟ್ ಕಡೆ ಹೋಗ್ಯಾನ. ಒಂದ್ 10 ನಿಮಿಷ ಕುಂತಿರ್ರಿ, ಬಂದ ಬಿಡ್ತ.
ಹೌದಲ್ರಿ?
ಹಾ ರೀ.
ಮತ್ತೆ ಹೆಂಗ್ರಿ?
ಮನುಷ್ಯ ಅನ್ರಿ?
ಮನುಷ್ಯ ಹೆಂಗ್ರಿ?
ಮನುಷ್ಯ ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ. ನೀವು ಹೆಂಗೂ ಹೊಸ ಮಾಡತ್ತೀರಿ ಅಂದ್ರಲ್ಲ, ನೀವು ಕರೆಕ್ಟ್ ವ್ಯವಹಾರದಾಗ ಕರೆಕ್ಟ್ ಇದ್ರಿಲ್ಲ, ಫುಲ್ ಸಪೋರ್ಟ್ ಮಾಡ್ತಾನವ, ಚಿಂತೆ ಮಾಡಕ್ ಹೋಗ್ಬೇಡ್ರಿ ನೀವು.
ಹ್ಞೂ. ಅಲ್ಲ, ಹಂಗಲ್ರಿ, ಏನಾರ ಪರ್ಸ್ನಲಿ ಮನುಷ್ಯ ಹೆಂಗಂತ ಹಂಗ ಕೇಳಿದ್ವಿ.
ಆಗಲೇ ಹೇಳಿಲ್ಲನ್ರಿ ಚಲೋ ಅದ ಮನುಷ್ಯ ಅಂತ ಹೇಳಿ.
ಅಲ್ಲೇ ನಿನ್ ಬಗ್ಗೆ ಎಲ್ಲ ಒಳ್ಳೆ ಹೇಳಿಲ್ಲ, ಮತ್ತೆ ನೀ ಸಿಟ್ಟಾಗಂತಿ.
ಲೇ, ನಿನಗೇನು ಗೊತ್ತೈತಿ? ರಾಮಾಯಣ ಇಷ್ಟ ಮುಗ್ದಿಲ್ಲ, ಭಾಳ ಐತಿ. ಇವನ ಏನ್ ಹೇಳಿಪ್ಪ ನಿನ್ನ?
ತಡಿ, ಹೇಳ್ತೇನೆ ತಡಿ, ಪೂರ ಹೇಳ್ತೇನೆ ತಡಿಗಳ, ಇನ್ನೂ ಹೇಳ್ತೇನೆ ತಡಿ.
ಏನ್ ಹೇಳ್ತೀವಿ?
ಆದ್ರೂ ನಿಮ್ಗೆ ಹೇಳ್ಬೇಕಂದ್ರ ಅಣ್ಣಾರ, ಅವ ನನ್ಕಿಂತ 7 ವರ್ಷ ದೊಡ್ಡವ್ರಿಪ್ಪ.
ಹಾ. ಹಾ.
ಹಾ, ಆದ್ರೂ ನಾವ್ ಗೆಳೆಯರ್ರಿ.
ಅದ ಹೆಂಗ್ರಿ?
ಅದ್ ಹೆಂಗಾತಂದ್ರ, ನಾವು ಸಾಲಿ ಎಲ್ಲ ಕಲಿಯೋ ಟೈಮಿಗೆ ಅವಾಗೆಲ್ಲ ಸೆವೆಂತ್ ಎಲ್ಲ ಪಬ್ಲಿಕ್ ಇತ್ತು ನೋಡ್ರಿ.
ಹ್ಞೂ ರೀ.
ಅದ ಅವ ಹಿಂಗಾಗಿ ಆ ಪಬ್ಲಿಕ್ ಸೆವೆಂತ್ದಾಗ 3 ಸಲ ಫೇಲ್ ಆದ್ರಿಪ್ಪ. ಮತ್ ಹತ್ರ ಅವಾಗ ನಾವ್ ನೆತ್ತಿದ್, ನಾವು ಏಳತ್ತಿದ್ದಾಗ.
ಅಯ್ಯೋ. ಹಾ.
ಅವ 3 ಸಲ ಫೇಲ್ ಅಂದ, ಮತ್ 3 ವರ್ಷ ಸಮೀಪ ಬಂದೆ.
ಹ್ಞೂ ರೀ.
SSLC ಬಂದ, ಅಲ್ಲಿ 3 ವರ್ಷ ಫೇಲ್ ಆದ ನಾವು.
ಮತ್ 3 ವರ್ಷ ಬಂದ್ರಿ ಅಣ್ಣ?
ಬಂದೆ, PUCಗೆ ಕೂಡಿ ಹಚ್ಚಿದಿರಿ ಕಾಲೇಜಿಗೆ.
ಹ್ಞೂ ರೀ.
ಆದ್ರೂ ಅವ ದೊಡ್ಡವಿದ್ನಲ್ಲ, ಹಿಂಗಾಗಿ ಕಾಲೇಜ್ನಾಗ ಎಲ್ಲ ಕ್ಲಾಸ್ನಾಗ ಎಲ್ಲಾರು ಅಣ್ಣಾರ ಅಣ್ಣಾರ ಅಂತ ಮಾತಾಡ್ಸೋರಿಪ್ಪ.
ಹಾಂ. ಹಾಂ. ಹ್ಞೂ ರೀ.
ಹ್ಞೂನ್ರಿ. ಆದ್ರ ಈಗ ನಾವು ಆಮೇಲೆ ಯಾವಾಗ ಕ್ಲೋಸ್ ಆದ್ವಿ ಗೊತ್ತನ್ರಿ? ಒಮ್ಮೆ ಅಲ್ಲಿ ಅವಲ್ಲ ಸಿಗರೇಟ್ ಸೇದಿರ್ತಾವಲ್ರಿ, ಒಮ್ಮೆ ಒಂದ ಸಿಗರೇಟ್ ಇಬ್ರು ಸಿಗರೇಟ್ ಸೇದಿದ್ರ, ಅವಾಗ 50% ಕ್ಲೋಸ್ ಆದ್ವಿ ನಾವು.
ಹ್ಞೂ ರೀ. ಸಿಗರೇಟು ಸೈತಿದ್ರ್ಯಾ?
ಹ್ಞೂನ್ರಿ. ಅಷ್ಟೇ ಹೆಂಗ್ ಕೇಳ್ತೀರಿ ನೀವು? ಇನ್ನೂ ಕತಿ ಭಾಳ ಐತ್ ನಮ್ದ.
ಹ್ಞೂ ರೀ.
ಒಮ್ಮೆ ಇಷ್ಟ್ರು ಕೂಡಿ ಟೂರ್ ಹೋಗಿದ್ವಿರಿಪ್ಪ.
ಹ್ಞೂ.
ಟೂರ್ ಹೋದಾಗ ಮತ್ತೆ ಈಗ ರಾತ್ರಿ ತಗೊಳಕಂತೇಳಿ ಎಲ್ಲಾರು ಕೂಡಿ ಏನ ತಗೊಂಡಿ ನೋಡ್ರಿ, ಫುಲ್ ಎಲ್ಲಾರು ಕ್ಲೋಸ್ ಆಗ್ಬಿಟ್ವೆ. ಅವಾಗ ಫುಲ್ ನಮ್ ಗ್ಯಾಪ್ ಫುಲ್ ಕುಚುಕು ಆಗ್ಬಿಟ್ಟ ನಮಗ, ಗೊತ್ತನ್ರಿ?
ಹೌದ್ರಾ?
ಹಾ, ಇಷ್ಟ ಅಲ್ಲ, ಇನ್ನೂ ಐತಿ. ನಾವು ಲಾಡ್ಜ್ಗೆ ಹೋದ್ರು ಕೂಡಿ ಹೋಗ್ತಿದ್ವಿ.
ಹೌದ್ರ್ಯಾ?
ನಮ್ ಬಾಳ ಮಜಾ ಮಾಡಿವ್ರಿ ನಾವೆಲ್ಲ. ಏನು ಅಷ್ಟ ಅಲ್ರಿ, ಆಮೇಲೆ ಇನ್ನೊಂದ್ ಏನು ಗೊತ್ತನ್ರಿ?
ಹಾಂ.
ಇದೇನಿದು ಹೋಲ್ಸೇಲ್ ಪಲ್ಸೇಲ್ ಅಂತಿರಲ್ಲ, ಅವ ಮಾಲಕ್ ಅಲ್ಲಿದಕ್ಕ.
ಹಾಂ. ಮತ್ರಿ?
ಅವ ಇಲ್ಲೇ ಮೇಂಟೈನ್ ಮಾಡ್ತಾನ ಅಷ್ಟೇ. ಇಲ್ಲೆಲ್ಲ ಅವ್ರ ಮಾಮಾರೆಲ್ಲ ಹಾಕಿ ಇದು ಮಾಡ್ಕೊಟ್ರ ಎಲ್ಲ ಲೆಕ್ಕಾಚಾರ ಅವ್ರದ.
ಮತ್ರಿ? ಹ್ಞೂ ರೀ.
ರೊಕ್ಕಿಂದ ಏನಿಲ್ಲ, ಇವ ಜಸ್ಟ್ ಮೇಂಟೈನ್ ಮಾಡವ, ಇವ ಮಾಡೋದು ಅವ್ರಿಗೆ ಲೆಕ್ಕ ಒಪ್ಪಿಸ್ಬೇಕ.
ಹ್ಞೂ.
ಹಾ, ಇಷ್ಟ ನಡ್ದತ್ ನೋಡ್ರಿ.
ಆಯ್ತು ತಗೋರಿ, ನಾವು ಬರ್ತೇವೆ.
ಹಾ, ಯಾಕ್ರಿ?
ಇಲ್ಲ, ಒಂದು ಸ್ವಲ್ಪ ಬರ್ತೇವೆ ತಗೋರಿ.
ಅಲ್ಲ, ಬರ್ತಾನ ಕುಂದ್ರಿ ಅವ ಮತ್ ಬರೋದು.
ಇಲ್ಲ, ನಾವು ಬಂದಿದ್ದ ಒಂದು ಸ್ವಲ್ಪ ಇದಾತ, ಬರಬರಿ ಆತು ತಗೋರಿ, ನಾವು ಬರ್ತೇವೆ ತಗೋರಿ.
ಏನಾತ?
ಮತ್ತೆ ಇಲ್ಲ, ಮತ್ತೆ ಬರ್ತೇವೆ ತಗೋರಿ.
ಏ, ವ್ಯವಹಾರ ಚಲೋ ಅದನ್ರಿ ಮತ್ತೆ. ಕುಂದ್ರಿ.
ಮತ್ತೆ ಬರ್ತೇವೆ, ಬರ್ತೇವೆ.
ಅಯ್ಯ.
ಇಷ್ಟಾಗಿತ್ತು ನೋಡಪ್ಪ.
ಅಲ್ಲಿ ಪಾಪ ಒಂದು ಬಿಸ್ನೆಸ್ ಆಗ ಮತ್ತೆ ಸಿಟ್ಟು ಬರಂಗಿಲ್ಲ ಹಂಗೆ.
ಏ, ಬಿಸ್ನೆಸ್ ಅಲ್ಲಿ ಮಾರಾಯ, ನನ್ನ ಜೀವನ ಸಗಣಿ ತಿನ್ನಿಸ್ ಕುಂತಾನ ಬಿಸ್ನೆಸ್ ಅಂತ.
ಹಾ.
ಏನ್ ಹೇಳತ್ತೀರಿ ನೀನು ನನಗ?
ನಿನಗ್ ತರಕತ್ತಿಲ್ಲ. ಅವತ್ತ ನಮ್ಮ ಅಂಗಡಿಗೆ ಬಂದವ್ರು ಬಿಸ್ನೆಸ್ ಮಾಡಕ್ ಬಂದಿಲ್ಲ ಅವ್ರೆ. ನಾ ಕನ್ನೆ ನೋಡಿ ಬಂದಿದ್ದಲ್ಲ, ಆ ಹುಡುಗಿ ಸ್ವಾದ ಮಾವುಗಳು ಮಂತ ನೋಡಕ್ ಬಂದಾರ. ವಿಚಾರಣೆಗೆ ಬಂದಾಗ ಇವ ಈ ನಮನಿ ಮಾತಾಡೋಣ.
ಅಲ್ಲೋ, ಈ ಬಂದವ್ರ ಈಗ ಕನ್ಯೆ ನೋಡಕ್ ಬಂದವ್ರ, ಕನ್ಯೆ ನೋಡಕ್ ನೀವು ಹೋಗಿದ್ರು, ಅವ್ರ ಮನೆಯವ್ರ ಮಾವುಗಳು ಮತ್ತ ನೋಡಕ್ ಬಂದವ್ರ, ನನಗೆ ಕನಸು ತಾನೆ?
ಮಾತಾಡಲ್ಲ.
ಏನ್ ಮಾತಾಡ್ತೀವಿ ಹೇಳ್ರಿ ನೀವು ಒಂದಿಟ್ಟು.
ಅಂದ್ರೆ ನಿಂದೇನೆ ಬಂದವ್ರ ಮುಂದೆಲ್ಲ ನಮ್ಮ ಸ್ಟೋರಿ ಹೇಳ್ಕೊಂಡು ಕೂತ್ಬಿಡು. ಅವನ ಸಗಣಿ ತಿಂತಾನ, ಇದು ಮಾಡ್ತಾನ.
ಹಂಗಲ್ಲ.
ಏ, ಸಾಕು.